ಗ್ರಾಮದ ಗ್ರಾಮ ಪಂಚಾಯತ್ ಅಧ್ಯಕ್ಷರಿದ್ದಾರೆ. ಮೂರನೇವರು ಜಹಾಂಗೀರ್ ಕಾಸಿಂ ಸಾಬ್ ತಹಶೀಲ್ದಾರ್. ಇದರಲ್ಲಿ ವಾಸಿಂ ಇಸ್ಮಾಯಿಲ್ ಮಕಾಂದಾರ್ ಇವರು ಈ ಘಟನೆ ನಡೆದ ನಂತರ ಮೊಟ್ಟ ಮೊದಲಿಗೆ ತಮ್ಮ ಫೋನ್ ಮಾಹಿತಿ ಕೊಟ್ಟಂತ ವ್ಯಕ್ತಿಯಾಗಿರ್ತಾರೆ ವಾಸಿಂ ಇಸ್ಮಾಯಿಲ್ ಮಕಾಂದಾರ್. ನಂತರ ಸಿದ್ದಪ್ಪ ಪರಮಪ್ಪ ಹೊಳಿಕಾರ್ ಇವರು ಅವರಿಗೆ ನೇರವಾಗಿ ಫೋನ್ ಮಾಡಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ನಂತರ ಜಹಾಂಗೀರ್ ಕಾಶಿಂದಾರ್ ಕಾಸಿಂ ಸಾಬ್ ತಹಶೀಲ್ದಾರ್ ಇವರು ನೊಂದ ಮಹಿಳೆಗೆ ರಕ್ಷಣೆಗೆ ಧಾವಿಸಿದಾಗ ಇವ್ರ ಮೇಲೂ ಇವ್ರ ಮೇಲೂ ಕೂಡ ಆರೋಪಿಗಳು ಹಲ್ಲೆ ಮಾಡಿ ಇವರನ್ನು ಕೂಡ ಕಟ್ಟಿದ್ದಾರೆ.
ಬನ್ನಿ, ಕೊಡಿ. ಇಲ್ಲಿ ಇಲ್ಲಿ ಇದು ಐದು ಸಾವಿರ ಅಮೌಂಟ್ ಹೇಳಿ ಹೇಳಿ ಹೋಗಿ ಹೇಳ್ರಿ.
ಇವರಿಗೆ ಮೂರು ಜನರಿಗೂ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಮಾನ್ಯ ಪೊಲೀಸ್ ಆಯುಕ್ತರು ಒಂದು ಪ್ರಶಂಸನಾ ಪತ್ರ ಹಾಗೂ ಐದು ಸಾವಿರ ರೂಪಾಯಿ ನಗದು ಪುರಸ್ಕಾರವನ್ನ ಘೋಷಣೆ ಮಾಡಿ ಈಗ ಸನ್ಮಾನಿಸ್ತಾ ಇದ್ದಾರೆ ಎಲ್ಲರಿಗೂ ಕೂಡ.
ನೋಡಿ, ಅದು ಹಂಗೆ ಮಾಡಿ. ಐದು ಸಾವಿರ ಕೊಡ್ರಿ, ಐದು ಸಾವಿರ
ಸರ.
ಹೈಕೋರ್ಟ್ ಆರ್ಡರ್ ಇದು. ಬನ್ನಿ ಬನ್ನಿ ಬನ್ರಿ.
ಒಂದು ನಿಮಿಷ ಅಣ್ಣ, ಚೂರು ಹಿಂದೆ ಬಂದ್ಬಿಟ್ಟು.
ಆಯ್ತಾ?
ಏನಂದ್ರೆ ಜಹಾಂಗೀರ್ Kasim Sab ಯಾಕಂದ್ರೆ ಅವ್ರ ಬಗ್ಗೆ ಮಾನ್ಯ ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿಗಳ ಪೀಠ ಕೂಡ ಅವರ ಒಂದು ಕಾರ್ಯದ ಬಗ್ಗೆ ತಕ್ಷಣವೇ ಆ ಟೈಮ್ನಲ್ಲಿ ಒನ್ ಒನ್ ಟೂ ಕರ್ತವ್ಯದಲ್ಲಿದ್ದ ಬಿಲ್ ಎಂಬ ಪೊಲೀಸ್ ಮತ್ತು ವಾನಿ ಎಂಬ ಕಾನ್ಸ್ಟೇಬಲ್ ಇವರು ಒನ್ ಒನ್ ಟೂ ನಲ್ಲಿ ಡ್ಯೂಟಿ ಮೇಲೆ ಇರ್ತಾರೆ.
Thank you.
ಅವರು ಮೂರು ಗಂಟೆ ಮೂವತ್ತು ನಿಮಿಷಕ್ಕೆ ಅವರಿಗೆ ಮಾಹಿತಿ ಬರುತ್ತೆ. ಮೂರು ಗಂಟೆ ನಲವತ್ತು ನಿಮಿಷಕ್ಕೆ ಬರೀ ಹತ್ತು ನಿಮಿಷದಲ್ಲಿ ಪಿ ಎಸ್ I station ಇದ್ದಂತ ಸೆಂಟ್ರಿ ಮತ್ತು ಬೀಟ್ ಪಿ ಸಿ ವಿಠಲ್ ಇವರನ್ನ ಕರ್ಕೊಂಡೋಗಿ ಅವರು ಕೂಡ ಬರೀ ಹತ್ತೇ ನಿಮಿಷದಲ್ಲಿ ಸ್ಥಳವನ್ನು ತಲುಪಿ ಮಹಿಳೆಯ ರಕ್ಷಣೆ ಬಂದಿ ಆ ಒನ್ ಒನ್ ಟೂ ನಲ್ಲಿ ಅದನ್ನ ಡ್ಯೂಟಿ ಮೇಲೆ ಇರ್ತಾರೆ, ಅವ್ರಿಗೆ ಸನ್ಮಾನ ಮಾಡ ಮಾಡ್ತಾ ಇದ್ದಾರೆ ಸಾಹೇಬರು.
ಕೊಡಿ ಎಲ್ಲರೂ.
ಇನ್ನು ಉಳಿದಂತೆ ನಾವು ಉಳಿದ ನಾಲ್ಕು ಜನ ಸಿಬ್ಬಂದಿಗೆ
ಘೋಷಿಸಿಲ್ಲ, ಕೊಡ್ತಾ ಇದೀವಿ.
ಆ, ನಾಲ್ಕು ಸಾವಿರ ರೂಪಾಯಿನ ನಗದನ್ನು ಪುರ ಆ, ಘೋಷಣೆ ಮಾಡಿ ಈಗ ಎಲ್ಲ ನಗದು ಪುರಸ್ಕಾರವನ್ನು ಕೂಡ ಮಾನ್ಯರವರು ಈಗ ನೀಡ್ತಾ ಇದ್ದಾರೆ.
ಹಾಕ್ರಿ, ಕೊಡು.
ಏ ಸುಮ್ಮನೆ ಸುಮ್ಮನೆ.
ಕೊಡಿ ಕೊಡಿ. ಕೊಡಿ ಅವ್ರಿಗೆ.
ಕೊಡ್ತೀವಿ ಸರ್, ತಾವು ಕೊಡಿ.
ಕೊಡ್ರಿ.
Sir, bill sir, bill.
Madam ಕೊಡ್ರಿ.
ಒಂದು ನಿಮಿಷ ಸರ್.
ಓಕೆ. ಬ್ರೇಕ್ಫಾಸ್ಟ್ ಇದೆ, ಎಲ್ಲ ಮಾಡ್ಕೊಂಡು ಹೋಗು ಈ ಕಡೆ. ಹಾಂ, ಪರೇಡ್ ಇದು ಮಾಡ.